ಎಲ್ಲ ಒಟ್ಟಿಗೆ ಹೋಗಬೇಕು ಅಂತೇಳಿ ಭಾಳ ಪ್ರಯತ್ನಗಳನ್ನು ನಾನು ಮಾಡಿದ್ದೀನಿ ನಮ್ಮ ಪಕ್ಷದ ಹಲವಾರು ಈ ನಿಗಮ ಮುಖಂಡ ಒಟ್ಟಿಗೆ ಹೋಗಬೇಕು ಕಾಂಗ್ರೆಸ್ಸಿನ ಏನು ನಿಭ ಅಭಿವೃದ್ಧಿ ಕುಂಟಿದ್ದಾಗೆ ಮುಸ್ಲಿಮರಿಗೆ ಮೀಸಲಾತಿಯನ್ನು ಕಾಂಟ್ರಾಕ್ಟಲ್ಲಿ ಕೊಟ್ಟು ಹಿಂದೂ ಕಾಂಟ್ರಾಕ್ಟರ್ಗಳಿಗೆ ಏನು ರೀತಿ ಅವಮಾನ ಮಾಡಿದ್ದಾರೆ ಇದರಲ್ಲರ ವಿರುದ್ಧ ಹೋರಾಟ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಎಲ್ಲ ಒಟ್ಟಿಗೆ ಹೋಗಬೇಕು ಅಂತ ಈ ಸರಿ ವಿಧಾನಸಭೆಯಲ್ಲಿ ಅಂತ ಕೂಡ ವಿರೋಧ ಪಕ್ಷನೇ ನಾಳೆ ಹೆಚ್ಚಿನ ಒಂದು ಹೋರಾಟವನ್ನು ಮಾಡಬೇಕಾದ್ರೆ ಆಡಳಿತ ಪಕ್ಷವನ್ನು ಕಟ್ಟಾಕೊಳ್ಳುವಂಥ ಪ್ರಯತ್ನವನ್ನು ಮಾಡಿ ಅದಾದಮೇಲೆ ಇವತ್ತು ನಿನ್ನೆ ಹತ್ನಾಳು ಅವರ ಆರು ವರ್ಷಗಳ ಕಾಲ ಉಚ್ಚಾಟನೆ ಮಾಡಿರುವಂಥ ಸುದ್ದಿ ಕೂಡ ಸೊ ಎಲ್ಲ ಒಟ್ಟಿಗೆ ಹೋಗಿದರೆ ಚೆನ್ನಾಗಿತ್ತು ಆದರೆ ನಮ್ಮ ಕೇಂದ್ರದ ನಾಯಕರು ಏನು ತೀರ್ಮಾನ ತೆಗೆದು ಆ ತೀರ್ಮಾನಕ್ಕೆ ನಾವೆಲ್ಲರೂ ಕೂಡ ಭದ್ರ ಆಗಿರ್ಬೇಕಾಗ್ತದೆ ಯಾರು ಕೂಡ ಪಕ್ಷದ ವಿರುದ್ಧವಾಗಿ ಮಾತಾಡೋವಂಥದ್ದು ಒಳ್ಳೆಯದಲ್ಲ ಅವೆಲ್ಲರೂ ಪಕ್ಷದ ಶಿಸ್ತಿನ ಸಿಪಾಯಿಗಳಿಗೆ ಕೆಲಸ ಮಾಡಬೇಕು ಆ ನಿಟ್ಟಿನಲ್ಲಿ ನಮ್ಮ ಕೇಂದ್ರದ ನಾಯಕರು ಇದೇನು ತೀರ್ಮಾನ ತಂದಿರ್ತಾರೆ ಪ್ರಕಾರ ನಾವು ನೋಡೋಣ ಹೇಳಕ್ಕಾಗಲ್ಲ ನಿನ್ನೆನೆ ನಾನು ಕೆಲವರು ಮಾತಾಡಿದೆ ನೋಡೋಣ ಅಲ್ಟಿಮೇಟ್ ಕೇಂದ್ರದ ತೀರ್ಮಾನ ಏನಿದೆ ಅದಕ್ಕೆಲ್ಲ ನಾವು ತಲೆ ಬಾಡಿ ಭಾಗ್ಯ ನಾವೆಲ್ಲ ಪಕ್ಷ ನಮಗೆ ನಾಯಿ ತೇಂದ್ರದ ತೀರ್ಮಾನಕ್ಕೆ ನಾವೆಲ್ಲ ಹತ್ತಿರ ಈಗಾಗಲೇ ಅವ್ರದ್ದು ಮೊನ್ನೆನು ಕೂಡ ಅಲಿ ಟ್ರಾಪ್ ವಿಚಾರವಾಗಿ ಅದೇ ನಾವು ನಮ್ಮ ಸಬ್ಜೆಕ್ಟ್ ಅಲ್ಲ ನಾವು ಈ ಫೋರ್ ಪರ್ಸೆಂಟ್ ಮೀಸಲಾತಿ ಏನಿದೆ ಅದ್ರ ವಿರುದ್ಧ ಹೋರಾಟ ಮಾಡೋಕೆ ಪ್ಲಾಕ್ ಕಾರ್ಡ್ಸ್ ಎಲ್ಲ ರೆಡಿ ಮಾಡ್ಕೊಂಡು ಎರಡು ದಿನದ ಮುಂಚೆನೆ ತಯಾರಾಗಿದ್ದೀವಿ ನಾವು ಏಕಾಏಕಿ ರಾಜಣ್ಣ ಅವರು ನನ್ನ ಮೇಲೆ ಈ ಥರ ಅಲಿ ಟ್ರಾಪ್ ಆಗಿದೆ ಅಂತ ಸ್ವಯಂಪೀಡಿತ ಹೇಳಿಕೆಯನ್ನು ಮಾಡಿದ್ರೆ ನಾವು ಅದರ ಅದನ್ನು ಕೂಡ ಹೋರಾಟ ಮಾಡ್ತೀವಿ ಈಗ ಅದು ಕಾಂಗ್ರೆಸ್ಸಲ್ಲಿ ದೊಡ್ಡ ಬಿರುಗಾಳಿಯನ್ನು ಬೀಸ್ತಾ ಇದೆ ನನಗಿರೋ ಮಾಹಿತಿ ಪ್ರಕಾರ ಮುಖ್ಯಮಂತ್ರಿನೇ ಇದರ ಸೂತ್ರದಾಗುವಂತ ಸಿದ್ದರಾಮಯ್ಯನವರೇ ಇದ್ರ ಸೂತ್ರದಾಗಿದ್ದರು ಇಲ್ಲಾಂದ್ರೆ ಒಂದು ಮಂತ್ರಿಮಂಡಲದಲ್ಲಿರುವಂಥ ಸದಸ್ಯ ಅವರು ಕಂಪ್ಲೇಂಟ್ ಕೊಡಬೇಕಾದ್ರೆ ಪೊಲೀಸ್ ಸ್ಟೇಷನ್ ಕೊಡಬೇಕಾಗಿತ್ತು ಮುಖ್ಯಮಂತ್ರಿಗಳು ಕೊಡಬೇಕಾಗಿತ್ತು ಅದು ಬಿಟ್ಟು ಸದನದಲ್ಲಿ ಪ್ರಸ್ತಾವ ಮಾಡ್ತಾರೆ ಅಂದರೆ ಇದರಿಂದ ಕಾಂಗ್ರೆಸ್ಸಿನ ಹಲವಾರು ಮುಖಂಡರ ಕೈವಾಡ ಇದೆ ಅದು ಡಲಿ ಮಷ್ಟನು ಹತ್ತಿದೆ ಜಾರಕಿಹೊಳಿ ಅವರು ನನ್ನ ನಿನ್ನೆ ಕುಮಾರಸ್ವಾಮಿ ಅವ್ರನ್ನ ಭೇಟಿ ಮಾಡಿದ್ದಾರೆ ದೇವೇಗೌಡನ್ನ ಭೇಟಿ ಮಾಡಿದ್ದಾರೆ ಕಾಂಗ್ರೆಸ್ನ ಯಾವ ನಾಯಕರು ಭೇಟಿ ಮಾಡ್ತಾರೆ ಅವರಲ್ಲಂತೂ ದೊಡ್ಡ ಗುಂಪುಗಾರಿಕೆ ಆಗ್ತಾ ಇದೆ ಡಿ ಕೆ ವರ್ಸಸ್ ಸಿದ್ದರಾಮಯ್ಯ ಅನ್ನೋ ಗುಂಪುಗಾರಿಕೆಯಲ್ಲಿ ಕರ್ನಾಟಕದಲ್ಲಿ ಒಂದು ರೀತಿ ಆಡಳಿತ ದೃಷ್ಟಿಯಲ್ಲಿ ಗುಂಪು ನಾನು ನಾಯಕ ಕೇಂದ್ರದ ನಾಯಕರು ನಾನು ಹೋಗ್ಬೇಕಾಯ್ತು ಡೆಲ್ಲಿಗೆ ಹೋಗಕ್ಕೆ ನೋಡೋಣ ಪ್ರಯತ್ನ ಮಾಡ್ತೀನಿ ನೋಡಿದ್ದೀನಿ ನೋಡಿದೀನಿ ಮೃತ್ಯುಂಜಯ ಸ್ವಾಮೀಜಿ ಅವರು ಮೀಟಿಂಗ್ ಅನ್ನ ಕರೆದಿದ್ದಾರೆ ಪಂಚಮ ಶಾಲಿ ಸಮುದಾಯಕ್ಕೆ ಮೀಟಿಂಗ್ ಕರೆದಿದ್ದಾರೆ ಗೊತ್ತಿಲ್ಲ ಏನ್ ತೀರ್ಮಾನ ಗೊತ್ತಿಲ್ಲ ಆ ನೋಡೋಣ ಯಾತ್ ನೋಡೋಣ ಏನ್ ತೀರ್ಮಾನ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ